ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಕೃಷ್ಣಮೂರ್ತಿ DC ಅಂತ ಹೇಳ್ಬಿಟ್ಟು, I an wealth coach. So wealth coach ಏನೆಲ್ಲ ಮಾಹಿತಿ ಕೊಡ್ತಾರೆ ಅಂತ ನೋಡೋದಾದ್ರೆ, ಯೂಶಲ್ ಆಗಿ YouTube channel ನಂದು Wealthy Krishna ಅಂತ ಹೇಳ್ಬಿಟ್ಟು, ಈ YouTube channel ಅಲ್ಲಿ ಸೇವಿಂಗ್ಸ್ ಬಗ್ಗೆ ಮತ್ತೆ ಸೇವಿಂಗ್ಸ್ ಫಾರ್ಮುಲಾ ಹೇಗೆ, ಮತ್ತೆ ಎಕ್ಸ್ಪೆಂಡಿಚರ್ ಹೇಗೆ ಮಾಡಬೇಕು, ಮತ್ತೆ ಡೆಟ್ ಫ್ರೀ ಏನೆಲ್ಲ ಯಾವ ತರ ನೀವು ಅಳವಡಿಸ್ಕೊಳ್ಬೇಕು, ಜೊತೆಗೆ ಎಕ್ಸ್ಪೆಂಡಿಚರ್ ಮತ್ತೆ ಇನ್ಕಮ್ ಹೇಗೆ ಟ್ರ್ಯಾಕ್ ಮಾಡಬೇಕು ಅನ್ನೋದ್ರ ಬಗ್ಗೆ ಹೆಚ್ಚು ಮಾಹಿತಿ ಇರುತ್ತೆ. ಸೊ ಅದಲ್ಲದೆ ನಾನು ಫ್ರೀ ಕೋಚಿಂಗ್ ಕೂಡ ಮಾಡ್ತಾ ಇದ್ದೀನಿ, ಇನ್ಕಮ್ ಮತ್ತೆ ಎಕ್ಸ್ಪೆಂಡಿಚರ್ ಟ್ರ್ಯಾಕಿಂಗ್ ಮಾಡೋದ್ರ ಬಗ್ಗೆ, ಜೊತೆಗೆ ನಿಮ್ಮ ಡೆಟ್ ಫ್ರೀ, ನಿಮ್ಮ ಲೋನ್ ಅನ್ನ ಎಷ್ಟು ಬೇಗ ಕ್ಲಿಯರ್ ಮಾಡೋಕ್ಕಾಗುತ್ತೆ. ಸೊ ಆ ಒಂದು ಎರಡು ಕಾಂಪೊನೆಂಟ್ ಅಲ್ಲಿ ನಾನು ಫ್ರೀಯಾಗಿ ಕೋಚಿಂಗ್ ಮಾಡ್ತಾ ಇದ್ದೀನಿ. ಒಂದ್ ವೇಳೆ ನಿಮಗೆ ಆಸಕ್ತಿ ಇದ್ರೆ ದಯವಿಟ್ಟು ನೀವು ನನಗೆ ಮೆಸೇಜ್ ಮಾಡಿ ಅಥವಾ ಇಮೇಲ್ ಮುಖಾಂತರ ನೀವು ರಿಪ್ಲೈ ಮಾಡಿದ್ರೆ ಆಯ್ತು. ನಾನು ನಿಮಗೆ 1-to-1 contact ಮಾಡಿಕೊಂಡು ಹೇಗೆ ಮಾಡಬೇಕು, ಹೇಗೆ ಎಕ್ಸ್ಪೆಂಡಿಚರ್ ಟ್ರ್ಯಾಕ್ ಮಾಡಬೇಕು, ಇನ್ಕಮ್ ಹೇಗೆ ಟ್ರ್ಯಾಕ್ ಮಾಡಬೇಕು, ಜೊತೆಗೆ ನಿಮ್ಮ ಲೋನ್ ಅನ್ನ ಎಷ್ಟು ಬೇಗ ಯಾವ ತರ ಕ್ಲಿಯರ್ ಮಾಡಬೇಕು ಅಂತ ಬಿಟ್ಟು ನಾನು ನಿಮಗೆ ಗೈಡ್ ಮಾಡ್ತೀನಿ. ಸೊ ಅಕಾರ್ಡಿಂಗ್ಲಿ ನೀವು ನಿಮ್ಮ ಉಳಿತಾಯದ ಬಗ್ಗೆ ನೀವು ಹೆಚ್ಚು ಕಾನ್ಸಂಟ್ರೇಟ್ ಮಾಡಬಹುದು. ಜೊತೆಗೆ ನಿಮ್ಮ ಲೋನ್ ಇದ್ರೆ ಲೋನ್ ಕೂಡ ಕ್ಲಿಯರ್ ಮಾಡ್ಲಿಕ್ಕೆ ಒಂದು ಅವಕಾಶ ಸಿಗುತ್ತೆ ನಿಮಗೆ. ಸೊ ಇವತ್ತಿನ ಟಾಪಿಕ್ ಬಂದು ಫ್ಯಾಕ್ಟ್ಸ್ ಅಬೌಟ್ ಮನಿ, ಹಣದ ಬಗ್ಗೆ ಮಾತಾಡ್ತಾ ಇದ್ದೀನಿ. ಹೇಗೆ ಸಂಗ್ರಹಣೆ ಮಾಡಬೇಕು ಅಥವಾ ಹೇಗೆ ಎಲ್ಲಿ ಖರ್ಚು ಮಾಡಬೇಕು ಅಥವಾ ಹೇಗೆ ಇನ್ವೆಸ್ಟ್ಮೆಂಟ್ ಮಾಡದೆ ನೀವು ಇಟ್ಕೊಂಡ್ರೆ ಏನೆಲ್ಲ ಲಾಭಗಳಿದೆ ಅಥವಾ ಲಾಭ ಅಲ್ಲದೆ ಡಿಸ್ಅಡ್ವಾಂಟೇಜಸ್ ಏನಿದೆ ಅನ್ನೋದ್ರ ಬಗ್ಗೆ ನಾನು ಮಾತಾಡ್ತೀನಿ. ಸೊ ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ನನ್ನ YouTube channel ಹೆಸರು ಬಂದು Wealthy Krishna ಅಂತ ಬಿಟ್ಟು. ಸೊ ಇಲ್ಲಿ ತನಕ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ರ ಎಲ್ರಿಗೂ ನನ್ನ ನಮಸ್ಕಾರಗಳು. ಯಾಕೆ ಅಂತ ಹೇಳಿದ್ರೆ ನೀವು ಕೊಡುವಂತ ಕಮೆಂಟು ಅಥವಾ ನೀವು ಕೊಡುವಂತ ಒಂದು ಇನ್ಪುಟ್ಸ್ ಏನಿದೆ, ಸೊ ಅದರ ಆಧಾರದ ಮೇಲೆ ಹೊಸ ಹೊಸ ವಿಡಿಯೋಗಳನ್ನ ನಾನು ಅಪ್ಲೋಡ್ ಮಾಡ್ತಾ ಇದ್ದೀನಿ. ಸೊ ಇವತ್ತಿನ ಟಾಪಿಕ್ಗೆ ಹೋಗೋಣ, ಫ್ಯಾಕ್ಟ್ಸ್ ಅಬೌಟ್ ಮನಿ. ನೀವು ಇಲ್ಲಿ ಪಕ್ಕದಲ್ಲಿ ಪಿಕ್ಚರ್ ನೋಡ್ತಾ ಇದ್ದೀರಾ. ಸೊ ಅದನ್ನೇ ನಾನು ಆಕ್ಚುಲಿ ಸ್ವಲ್ಪ ಎಲಾಬ್ರೇಟ್ ಆಗಿ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಸೊ ನೀವು ಹಣವನ್ನು ಹೂಡಿಕೆ ಮಾಡದೆ ನಿಮ್ಮ ಬಳಿಯೇ ಇಟ್ಟುಕೊಂಡ್ರೆ ಏನಾಗುತ್ತೆ? ಒಂದು, ಹಣದುಬ್ಬರಕ್ಕೆ ನೀವು ಅದನ್ನ ಕಳೆದುಕೊಳ್ತೀರಾ. ಸೊ ಇನ್ಫ್ಲೇಷನ್ ಅಂತ ಏನ್ ಹೇಳ್ತೀವಿ, ಒಂದ್ ವೇಳೆ ನೀವು ಉದಾಹರಣೆಗೆ ನಿಮ್ಮ ಹತ್ರ ಒಂದು 10,000ನೋ 20,000ನೋ 50,000ನೋ ಅಥವಾ 1 ಲಕ್ಷ ಹಣ ಇರುತ್ತೆ. ಸೊ ಆ 1 ಲಕ್ಷ ಹಣನ ನೀವು ಉಳಿತಾಯ ಎಲ್ಲೂ ಮಾಡ್ದೇನೆ ಗಾಡ್ರೇಜ್ ಅಲ್ಲಿ ಇಟ್ಕೊಂಡಿದ್ರೆ ಅಥವಾ ನಿಮ್ಮ ಪಾಕೆಟ್ ಅಲ್ಲಿ ಇಟ್ಕೊಂಡ್ರೆ ಅಥವಾ ನೀವು ಒಂದು ಡಬ್ಬಿಲಿ ಇಟ್ಕೊಂಡ್ರೆ ಆ ಹಣ ಬೆಳೆಯೋದಿಲ್ಲ, ಜೊತೆಗೆ ಆ ಹಣ ಹಾಗೇ ಇರುತ್ತೆ. ಸೊ ಬೆಳಿಲಿಲ್ಲ ಅಂತ ಹೇಳಿದ್ರೆ ಮುಂದಿನ ದಿನಗಳಲ್ಲಿ ಆಗುವಂತ ಬದಲಾವಣೆ ಅಂದ್ರೆ ವೇರಿಯೇಷನ್ಸ್. ಉದಾಹರಣೆಗೆ 1 kg apple 150 ರೂಪಾಯಿ ಇದ್ದಿದ್ದು ಮುಂದಿನ ವರ್ಷಕ್ಕೆ 150 ರೂಪಾಯಿ ಇರೋದಿಲ್ಲ, ಅದ್ರದ್ದು ಬೆಲೆ ಜಾಸ್ತಿ ಆಗಿರುತ್ತೆ. ಆಪಲ್ದು 1 kg ಬೆಲೆ 200 ರೂಪಾಯಿ ಆಗಿರ್ಬೋದು ಅಥವಾ 250 ರೂಪಾಯಿ ಆಗಿರ್ಬೋದು. ಸೊ ಹಾಗಾಗಿ ನೀವು ಹಣನ ಎಲ್ಲೂ ಹೂಡಿಕೆ ಮಾಡಿಲ್ಲ ಅಥವಾ ಅಕೌಂಟಲ್ಲೂ ಖಾತೆಯಲ್ಲೂ ಇಲ್ಲ, ಸೊ ಗಾಡ್ರೇಜಲ್ಲಿ ಭದ್ರವಾಗಿ ಇಟ್ಟಿದ್ದೀನಿ ಅಂತ ಹೇಳಿದ್ರೆ ಹಣ, ನಿಮ್ಮ ಹಣ ಏನಾಗುತ್ತೆ, ಇನ್ಫ್ಲೇಷನ್ಗೆ ಸಿಗಾಕೊಂಡು ಹಣದ ವ್ಯಾಲ್ಯೂನ ಕಡಿಮೆ ಆಗ್ತಾ ಹೋಗುತ್ತೆ. ಸೊ ಹಾಗಾಗಿ ನಿಮ್ಮ ಹತ್ರ ಇರೋಂಥ ಹಣ ನೀವೇನ್ ಮಾಡ್ಬೇಕು, ಇನ್ವೆಸ್ಟ್ಮೆಂಟ್ ಮಾಡ್ಬೇಕು. Either it is mutual fund ಆಗಿರ್ಬೋದು, ಸ್ಟಾಕ್ ಮಾರ್ಕೆಟ್ ಆಗಿರ್ಬೋದು, ಅಥವಾ ಎಲ್ಲಿ ನಿಮಗೆ ರೇಟ್ ಆಫ್ ಇಂಟ್ರೆಸ್ಟ್ ಹೆಚ್ಚಿಗೆ ಸಿಗ್ತಾ ಇರುತ್ತೆ ಅಂತಲ್ಲಿ ನೀವು ಇನ್ವೆಸ್ಟ್ಮೆಂಟ್ ಮಾಡಿದ್ರೆ ಆ ಹಣಕ್ಕೆ ಹೆಚ್ಚು ವ್ಯಾಲ್ಯೂ ಸಿಗುತ್ತೆ. ಆಮೇಲೆ ಇನ್ಫ್ಲೇಷನ್ ನ ಜಾಸ್ತಿ ಆದಾಗ ನೀವು ಅದನ್ನ ಮ್ಯಾನೇಜ್ ಮಾಡ್ಲಿಕ್ಕೆ ಒಂದು ಅವಕಾಶ ಸಿಗುತ್ತೆ. ನೀವು ಇತರರನ್ನು ಮೆಚ್ಚಿಸಲು ಹಣವನ್ನು ಖರ್ಚು ಮಾಡಿದರೆ ಅದು ಅಭದ್ರತೆ, ಯಶಸ್ಸಲ್ಲ. ಶೋಕಿ, ನಾನು ತುಂಬಾ ಶ್ರೀಮಂತ ಅಂತ ಬೇರೆಯವರಿಗೆ ತೋರಿಸ್ಕೊಳ್ಳೋದು ಅಥವಾ ಬೇರೆಯವ್ರನ್ನ ಮೆಚ್ಚಿಸೋಕ್ ಹೋಗಿ ನಿಮ್ಮ ಹಣನ ನೀವು ಕಳ್ಕೊಂಡ್ರೆ ಅದಕ್ಕೆ ನೀವೇ ಜವಾಬ್ದಾರರಾಗಿರ್ತೀರ. ಯಾಕೆ ಅಂತ ಹೇಳಿದ್ರೆ ನಿಮ್ಮ ಹಣ ಒಂದ್ ವೇಳೆ ಅದು ಬೆಳೀತಾ ಇಲ್ಲ ಅಂದ್ರೆ ಓಕೆ ಫೈನ್, ಆದ್ರೆ ಇರೋದನ್ನ ಹಣ ನೀವು ಖರ್ಚು ಮಾಡ್ಕೊಂಡು ಯಾರನ್ನೋ ಮೆಚ್ಚಕ್ ಹೋದ್ರೆ ನಿಮ್ಮ ಹತ್ರ ಹಣ ಇರೋದು ಎಲ್ಲಾನು ಕೂಡ ಕಡಿಮೆ ಆಗುತ್ತೆ. ಅವಾಗ ನಿಮ್ಮ ಹತ್ರ ಯಾವ್ದಕ್ಕೆ ಕೂಡ ಸೇವಿಂಗ್ಸ್ ಇರಲ್ಲ. ಸೊ ಹಾಗಾಗಿ ಯಾರನ್ನು ಮೆಚ್ಚಿಸಕ್ ಹೋಗ್ಬೇಡಿ. ನಿಮ್ಮ ಹತ್ರ ಹಣ ಇದ್ರೆ ನೀವು ಉಳಿತಾಯ ಮಾಡಿ, ಎಮರ್ಜೆನ್ಸಿ ಫಂಡ್ ಅನ್ನ ಸೇವ್ ಮಾಡಿ. ಅದರ್ವೈಸ್ ಮ್ಯೂಚುವಲ್ ಫಂಡ್ ಅಲ್ಲೋ ಅಥವಾ ಸ್ಟಾಕ್ ಅಲ್ಲೋ ನಿಮಗೆ ಎಲ್ಲಿ ಮಾಹಿತಿ ಪೂರ್ತಿಯಾಗಿ ಸಂಪೂರ್ಣ ಗೊತ್ತಿದೆ ಅಲ್ಲಿ ಇನ್ವೆಸ್ಟ್ಮೆಂಟ್ ಮಾಡಿ ಅಂತ ನಾನು ಹೇಳಕ್ ಇಷ್ಟಪಡ್ತಾ ಇದ್ದೀನಿ. ಮೂರನೇ ವಿಚಾರ, ನೀವು <clears throat> ಎಲ್ಲಾ ಹಣವನ್ನು ಕೆಟ್ಟದ್ದು ಎಂದು ಭಾವಿಸಿದರೆ ನೀವು ಎಂದಿಗೂ ಸಂಪತ್ತನ್ನು ಆಕರ್ಷಿಸಲು ಸಾಧ್ಯವಿಲ್ಲ. If you think all money is evil, you will never attract wealth. ಹಣನ ನೀವು ಯಾವತ್ತೂ ಕೆಟ್ಟದ್ದು ಅಥವಾ ನನ್ನ ಹತ್ರ ಹಣ ಇಲ್ಲ ಅಥವಾ ನನ್ನ ಹತ್ರ ಹಣ ಬರೋದಿಲ್ಲ ಅಂತ ನೀವು ಯಾವಾಗ್ಲೂ ಹೇಳ್ತಾ ಇದ್ರೆ ನಿಮ್ಮ ಹತ್ರ ಖಂಡಿತವಾಗಿಯೂ ಹಣ ಬರೋದಿಲ್ಲ. ಸೊ ನೀವು ಯಾವಾಗ್ಲೂ ಹಣನ ಇಷ್ಟಪಡಬೇಕು. You love money. ಹಣನ ಇಷ್ಟಪಡಬೇಕು, ಹಣನ ಆಕರ್ಷಣೆ ಮಾಡಬೇಕು. ಹಣ ಆಕರ್ಷಣೆ ಮಾಡಿದ್ರೆ ಮಾತ್ರ ನಿಮ್ಮ ಹತ್ರ ಬರ್ಲಿಕ್ಕೆ ಅವಕಾಶ ಇರುತ್ತೆ. ಸೊ ಹಾಗಂತ ಹೇಳಿ ನಾನು ಆಕರ್ಷಣೆ ಮಾಡ್ತಾ ಕೂತ್ಕೊಳ್ತೀನಿ ಅಂತ ಹಣ ಬರೋದಿಲ್ಲ. ಅದಕ್ಕೆ ತಕ್ಕಂಗೆ ನೀವು ಕೆಲಸ ಮಾಡಬೇಕು ಸ್ಮಾರ್ಟ್ ಆಗಿ. ಹಣನ ನೀವು ನಾನು ಹೆಚ್ಚು ಹೆಚ್ಚು ಗಳಿಸ್ತೀನಿ ಅನ್ನೋ ಒಂದು ಮನೋಭಾವನೆ ಇರಬೇಕು. ನಿಮ್ಮ ಮೆಂಟಲಿ ನೀವು ಫಿಕ್ಸ್ ಆಗಿರ್ಬೇಕು. ಅದಾದ ನಂತರ ಅರ್ನ್ ಮಾಡಕ್ಕೆ ಸ್ಟಾರ್ಟ್ ಮಾಡ್ಬೇಕು. ಅದರ್ವೈಸ್ ನಿಮಗೆ ಹಣ ಬರೋದಿಲ್ಲ. ನೆಕ್ಸ್ಟ್ ಪಾಯಿಂಟ್, ನೀವು ಹಣಕ್ಕಾಗಿ ಕೆಲಸ ಮಾಡುತ್ತಿದ್ದೀರಿ, ಆದರೆ ಅದನ್ನು ನಿಮಗಾಗಿ ಕೆಲಸ ಮಾಡಲು ಎಂದಿಗೂ ಕಲಿಯದಿದ್ದರೆ ನೀವು ಮಾಡುವುದೆಲ್ಲ ವೇಸ್ಟ್. ಸೊ ಇದರ ಅರ್ಥ ಏನಂತ ಹೇಳಿದ್ರೆ, ಏನ್ ಹೇಳಕ್ ಹೊರಟಿದ್ದೀನಿ ಅಂತ ಹೇಳಿದ್ರೆ, ನಿಮ್ಮ ಹಣ ನಿಮಗಾಗಿ ಕೆಲಸ ಮಾಡ್ತಿಲ್ಲ ಅಂತಂದ್ರೆ ನೀವು ಶ್ರೀಮಂತರಾಗಲು ಸಾಧ್ಯವಿಲ್ಲ. ಉದಾಹರಣೆಗೆ ಮ್ಯೂಚುವಲ್ ಫಂಡ್ SIP, ನೀವು ಕಂಟಿನ್ಯೂಸ್ ಆಗಿ ಕಾನ್ಸ್ಟೆಂಟ್ ಆಗಿ ಒಂದು 15 ವರ್ಷ ನೀವೇನಾದ್ರೂ ಇನ್ವೆಸ್ಟ್ಮೆಂಟ್ ಮಾಡಿದ್ರೆ you will get more benefit on compounding interest. Compounding interest ಅದೇನಾಗುತ್ತೆ ಅಂದ್ರೆ, ಒಂದು 5 ವರ್ಷ ತನಕ ನಿಮಗೆ 7, 8, 9 up to 10% ವರೆಗೆ ರೀಚ್ ಆಗುತ್ತೆ. ಆಫ್ಟರ್ 10 ಇಯರ್ಸ್ ಅದೇನಾಗುತ್ತೆ, ಒನ್ಸ್ ಇನ್ ಎ ವೈಲ್ ಅಥವಾ ಒನ್ಸ್ ಇನ್ ಇಯರ್ ಮಲ್ಟಿಪ್ಲಿಕೇಶನ್ ಮಾಡಿದಾಗ ಅಥವಾ ನಿಮ್ಮ ಇಂಟ್ರೆಸ್ಟ್ ಕ್ಯಾಲ್ಕುಲೇಷನ್ ಮಾಡಿದಾಗ it will go up to 13%, ಅಂದ್ರೆ 13% ತನಕ ನಿಮ್ಮ ಹಣ ಹೆಚ್ಚಿಗೆ ಆಗ್ತಾ ಹೋಗುತ್ತೆ. ಸೊ ಆಫ್ಟರ್ 15 ಇಯರ್ಸ್ ಅಥವಾ 20 ಇಯರ್ಸ್ ನೀವು ನೋಡೋದಾದ್ರೆ ನಿಮಗೆ ಡಬಲ್ ಸಿಗುತ್ತೆ. ಸೊ ಹಾಗಾಗಿ ನಿಮ್ಮ ಹಣ ನಿಮಗೋಸ್ಕರ ಹಣ ದುಡಿತಾ ಇರಬೇಕು. ಅದರ್ವೈಸ್ ನಿಮ್ಮ ಹಣ ದುಡಿಲಿಲ್ಲ ಅಂತಂದ್ರೆ ನೀವು ಲಕ್ಷಾಧಿಪತಿ, ಕೋಟ್ಯಾಧಿಪತಿ ಅಥವಾ ಮಿಲಿಯನೇರ್ ಆಗ್ಲಿಕ್ಕೆ ಅವಕಾಶ ಇರೋದಿಲ್ಲ. ನೆಕ್ಸ್ಟ್ ಪಾಯಿಂಟ್ ನೋಡೋದಾದ್ರೆ, ನೀವು ಹಣವನ್ನು ಒಂದು ಸಾಧನವಾಗಿ ನೋಡಿದರೆ ನೀವು ಸ್ವಾತಂತ್ರ್ಯವನ್ನು ನಿರ್ಮಿಸುವಿರಿ. If you see money as a tool, you will build freedom. ನೀವು ಒಂದು ಗುರಿಯನ್ನು ಇಟ್ಟುಕೊಂಡು ಗುರಿ ಆಧಾರದ ಮೇಲೆ ನೀವು ಕೆಲಸ ಮಾಡ್ತಾ ಹೋದ್ರೆ, ಉದಾಹರಣೆಗೆ ನಾನು ಆಸ್ ಎ ಫೈನಾನ್ಷಿಯಲ್ ಕೋಚ್ ಆಗ್ಬೇಕು ಅಂತೇಳಿ ನಾನು ಅನ್ಕೊಂಡು ನಾನು ಅದ್ರ ಬಗ್ಗೆ ಜಾಸ್ತಿ ಗಮನ ಇಟ್ಟು ವರ್ಕ್ಶಾಪ್ಗಳು ಅಟೆಂಡ್ ಮಾಡಿ ಹೆಚ್ಚು ಹೆಚ್ಚು ಮಾಹಿತಿ ತಗೊಂಡು ಅದ್ರ ಬಗ್ಗೆ ಕಾನ್ಸಂಟ್ರೇಟ್ ಮಾಡಿ ನಾನು ಅರ್ನ್ ಮಾಡಕ್ ಸ್ಟಾರ್ಟ್ ಮಾಡಿದ್ರೆ that is good for me and ಹಣನೂ ಬರ್ತಾ ಇರುತ್ತೆ. ಸೊ ಅದ್ ಅನ್ಕೊಂಡು ನಾನೇನು ಮಾಡದೇ ಇದ್ರೆ ಒಂದು ವೇಳೆ ಅದು ಯಾವುದೇ ರೀತಿ ಹಣ ನಿಮಗೆ ಸಾಧನೆಗೆ ಬರೋದಿಲ್ಲ. ಸೊ ಹಾಗಾಗಿ ನೀವು ಸ್ವಾತಂತ್ರ್ಯ ಆಗಿರ್ಬೇಕು ಅಂದ್ರೆ ನೀವು ಹೆಚ್ಚು ಹೆಚ್ಚು ಗಮನ ಇಟ್ಟು ಕಾನ್ಸಂಟ್ರೇಟ್ ಮಾಡಿಕೊಂಡು ಅದಕ್ಕೆ ಫೋಕಸ್ಡ್ ಆಗಿ ಕೆಲಸ ಮಾಡಿ ನೀವು ಸ್ಟಾರ್ಟ್ ಮಾಡಿದ್ರೆ ಮಾತ್ರ ನೀವು you will earn money. Okay, last one, if you fear taking calculated risk, you will limit your financial goals. ಒಂದ್ ವೇಳೆ ನಮಗೆ ನಾವೇ ಲಿಮಿಟ್ ಹಾಕೊಂಡ್ರೆ, ನನ್ನ ಕೈಲಿ ಇಷ್ಟೇ ಮಾಡಕ್ ಸಾಧ್ಯ ಆಗುತ್ತೆ, ಇದಕ್ಕಿಂತ ಹೆಚ್ಚಿಗೆ ಮಾಡಕ್ ಆಗೋದಿಲ್ಲ, ಸೊ ನನ್ನ ಲಿಮಿಟ್ ಇದು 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 ಅಂತ ಅನ್ಕೊಂಡಿದ್ರೆ ಸೊ ಅಷ್ಟಕ್ಕೆ ಸೀಮಿತವಾಗಿ ಇರ್ತೀರಾ. ಸೊ ಹಾಗಾಗಿ ನೀವು ನಿಮ್ಮ ಲಿಮಿಟ್ ನ ಎಲಾಬ್ರೇಟ್ ಮಾಡಿಕೊಂಡು ಬೇಸ್ಡ್ ಆನ್ your ಗೋಲ್ ಕೆಲಸ ಮಾಡ್ತಾ ಹೋದ್ರೆ definitely you will become a financially free in your life. So thank you friends. ಇವತ್ತಿನ ಕಂಟೆಂಟ್ ಬಗ್ಗೆ ನಾನು ಇಷ್ಟನೇ ಮಾತಾಡುವಂಥದ್ದು ಇರುವಂಥದ್ದು. ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ನನ್ನ YouTube channel ಹೆಸರು ಒಂದು Wealthy Krishna ಅಂತ ಹೇಳ್ಬಿಟ್ಟು. ಸೊ ಇಲ್ಲಿ ತನಕ ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಮತ್ತೆ ಬೆಲ್ ಐಕನ್ ಪ್ರೆಸ್ ಮಾಡಿ, ಕಮೆಂಟ್ ಮಾಡಿ, ಮತ್ತೆ ನಿಮ್ಮ ಫ್ರೆಂಡ್ಸ್ಗೆ ಮತ್ತೆ ನಿಮ್ಮ ಫ್ಯಾಮಿಲಿಗೆ ಶೇರ್ ಮಾಡಿ. Thank you very much.